ಒಂದು ಕಾಲದಲ್ಲಿ ಒಂದು ಪರ್ವತದ ಬಳಿ ಇದ್ದ ಒಂದು ಗುಹೆಯಲ್ಲಿ ಒಂದು ಸಿಂಹ ವಾಸಿಸ್ತಿತ್ತು. ಆ ಸಿಂಹದ ಹೆಸರು ಮಂಕು. ಒಂದ್ ಬಾರಿ ಮಂಕುಗೆ ಒಂದ್ ಸಮಸ್ಯೆ ಎದುರಾಯ್ತಂತೆ. ಅದು ಮಧ್ಯಾಹ್ನದ ಹೊತ್ತು ಬಿಸಿಲು ಕಾಯಿಸ್ತಾ ವಿಶ್ರಮಿಸ್ತಿರುವಾಗ ಚಿಕ್ಕದೊಂದು ಇಲಿ ಅದರ ಬಿಲದಿಂದ ಹೊರಗ್ ಬಂದು ಮಂಕು ಸಿಂಹದ ಬಾಲದ ಕೂದಲ್ಗಳನ್ನು ತಿಂದು ಹಾಕ್ತಿತ್ತು. ಕೆಲವು ದಿನ ಹೀಗ್ ನಡೆದಾಗ ಸಿಂಹದ ಗಮನಕ್ಕಿದ್ ಬಂತು. ಅದರ ಬಾಲದಲ್ಲಿ ಕೂದಲೇ ಇರ್ಲಿಲ್ಲ. ಮಂಕುಗೆ ಮಹಾ ಕೋಪ ಬಂತು. ಕೋಪ ಯಾಕ್ ಬಂತು ಅಂತಂದ್ರೆ, ಕೂದಲಿಲ್ಲದ ಬಾಲ ನೋಡಿ ಕಾಡಿನ ಪ್ರಾಣಿಗಳು ನಗ್ತಾರೆ ಅನ್ನೋದೊಂದ್ ಕಾರಣವಾದ್ರೆ, ಎರಡನೇದು ಕಾಡಿನ ರಾಜನಾದ ತಾನು ತನ್ನ ಬಾಲ ತಿನ್ನುವ ಧೈರ್ಯ ಮಾಡಿದ ಇಲಿ ತನ್ ಕೈಗೆ ಸಿಕ್ತಿಲ್ಲ ಅನ್ನೋದು ಎರಡನೇ ಕಾರಣವಾಗಿತ್ತು. ಮತ್ತೆ ಹೆದರಿಕೆಯೂ ಇತ್ತು. ಅದ್ಯಾಕಪ್ಪ ಅಂದ್ರೆ ಮುಂದೆ ಈ ಇಲಿ ತನ್ನ ಮೀಸೆಗಳನ್ನು ತಿಂದ್ಹಾಕುವ ಸಾಧ್ಯತೆಯೂ ಇದೆಯಲ್ಲ. ಮಹಾಧೈರ್ಯ ಗಂಭೀರವಾಗಿ ಯೋಚಿಸತೊಡಗಿತು. ಇದಕ್ಕೇನಾದ್ರೂ ಪರಿಹಾರ ಕಂಡುಹಿಡಿಲೇಬೇಕು ಅಂತ ನಿರ್ಧರಿಸಿತು. ಚಿಕ್ಕ ಸಮಸ್ಯೆಗೆ ಚಿಕ್ಕ ಪರಿಹಾರವೇ ಸೈ ಅಂತ ಸೀದಾ ಊರಿಗೋಯ್ತು. ಹೋಗಿ ಪಿಂಕು ಅನ್ನುವ ಒಂದು ಬೆಕ್ಕನ್ನು ಕಂಡಿತು.
ಏನು ಪಿಂಕಣ್ಣ, ಚೆನ್ನಾಗಿದೆಯಾ? ನೀನೇನ್ ಬಿಡಪ್ಪ, ಅಕ್ಕಪಕ್ಕದವರ ಮನೆಯಲ್ಲಿರುವ ಕೆನೆ ಭರಿತ ಹಾಲನ್ನು ಕುಡಿದು ಬೆಣ್ಣೆಯನ್ನು ಕದ್ದು ತಿಂದು ಸುಖವಾಗಿ ನಿದ್ರೆ ಮಾಡಿ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ತೀಯ. ನಿನಗೆ ಯಾವ ಚಿಂತೆಯೂ ಇಲ್ಲ.
ಓ ಮಂಕಣ್ಣ, ಏನು ಈ ಕಡೆ ಬಂದಿದೆಯಲ್ಲ? ಏನು ಸಮಾಚಾರ? ಚೆನ್ನಾಗಿದ್ಯಾ? ದೊಡ್ಡ ಜನರಿಗೆ ಈ ಸಣ್ಣ ಜನರ ನೆನಪು ಬಂದಿದೆ ಎಂದ್ರೆ ಏನೋ ಕೆಲಸವಿರಬೇಕು.
ಹೌದು ಪಿಂಕಣ್ಣ, ನಿನ್ನಿಂದ ಒಂದು ದೊಡ್ಡ ಕೆಲಸವಾಗಬೇಕಾಗಿದೆ. ದಯವಿಟ್ಟು ನನಗೆ ಸಹಾಯ ಮಾಡು.
ಏನು ಸಮಸ್ಯೆ ಹೇಳು ಮಂಕಣ್ಣ, ನನ್ನ ಕೈಲಾದರೆ ಖಂಡಿತವಾಗಿಯೂ ಮಾಡಿಕೊಡುತ್ತೇನೆ.
ನಾನು ವಾಸವಿದ್ದ ಒಂದು ಗುಹೆಯ ಬಳಿ ಒಂದು ಇಲಿ ವಾಸವಾಗಿದೆ. ಅದು ನನ್ನ ಕೈಗೆ ಸಿಗುತ್ತಿಲ್ಲ. ಆದರೆ ನಾನು ಮಧ್ಯಾಹ್ನದ ಹೊತ್ತು ವಿಶ್ರಮಿಸುತ್ತಿರುವಾಗ ನನ್ನ ಬಾಲದ ಕೂದಲುಗಳನ್ನೆಲ್ಲ ತಿಂದು ಹಾಕಿದೆ. ಆದ್ದರಿಂದ ಅದನ್ನು ಹಿಡಿಯಲು ನೀನೇ ಸಹಾಯ ಮಾಡಬೇಕು.
ಈ ಬೆಕ್ಕಿಗೆ ಭಾರಿ ಖುಷಿಯಾಯ್ತು. ಈ ಕಾಡಿನ ರಾಜ ತನ್ನ ಸಹಾಯ ಬೇಡ್ತಾ ಇದ್ದಾನೆ, ನಾನು ಭಾರಿ ದೊಡ್ಡ ಮನುಷ್ಯ ಅಂತ ಬೀಗಿತು.
ಸರಿ, ನಾನು ನಿನಗೆ ಸಹಾಯ ಮಾಡಬಲ್ಲೆ.
ಮಂಕು ಎಂಬ ಸಿಂಹದ ಬೆನ್ನಿನ ಮೇಲೆ ಸವಾರಿ ಮಾಡಿ ಪಿಂಕಣ್ಣ ಕಾಡಿಗೆ ಬಂತು. ಇಲಿ ಅಡಗಿರುವ ಬಿಲದ ಮುಂದೆ ಕಾವಲು ಕುಳಿತಿತ್ತು. ಅದು ಕಾವಲು ಕುಳಿತರೂ ಸಿಂಹದ ಭಯ ಕಡಿಮೆಯಾಗಲಿಲ್ಲ. ಬೆಕ್ಕು ಆಹಾರ ಹುಡುಕಲು ಹೋಗಬಹುದು, ಆಗ ಇಲಿ ಮತ್ತೆ ಬರಬಹುದು ಅಂತ ಯೋಚಿಸಿತು. ತಾನು ಬೇಟೆಯಾಡಿ ತಂದ ಮಾಂಸವನ್ನು ಮೊದಲು ಬೆಕ್ಕಿಗೆ ಕೊಡಲು ಶುರುಮಾಡಿತು. ಬೆಕ್ಕು ಕುಳಿತಲ್ಲಿಂದ ಅತ್ತಿತ್ತ ಹೋಗದ ಹಾಗೆ ನೋಡಿಕೊಂಡಿತು. ಈಗ ಪಿಂಕಣ್ಣ ಎನ್ನುವ ಬೆಕ್ಕಿಗೆ ಅಹಂಕಾರ ಬಂತು.
ನನ್ನಂತವ ಈ ಭೂಮಿಯ ಮೇಲೆ ಯಾರೂ ಇಲ್ಲ. ಸಿಂಹ ಕಾಡಿನ ರಾಜ, ಸ್ವತಃ ಬೇಟೆಯಾಡಿ ನನಗೆ ಆಹಾರ ತರುತ್ತಿದೆ. ಅಂದರೆ ನನ್ನ ಶಕ್ತಿ, ಕೀರ್ತಿ, ಸಾಮರ್ಥ್ಯ ಎಷ್ಟಿರ್ಬೇಕು?
ಎಂದು ಯೋಚಿಸಿ ಯೋಚಿಸಿ ಬೀಗತೊಡಗಿತು. ಇತ್ತ ಇಲಿ ಬೆಕ್ಕಿನ ಭಯದಿಂದ ಹೊರಗೆ ಬರಲು ಹೆದರಿ ಒಳಗೊಳಗೆ ಅಡಗಿತು. ಕೆಲವು ವಾರ ಕಳೆದವು. ಇಲಿ ಹೊಟ್ಟೆಗಿಲ್ಲದೆ ನಿತ್ರಾಣವಾಯಿತು. ಇತ್ತ ಬೆಕ್ಕು ತಿಂದು ತಿಂದು ಬೊಜ್ಜು ತುಂಬಿ ಗುಂಡಗಾಯಿತು.
ಒಂದು ದಿನ ಇಲಿಗೆ ಹಸಿವು ತಡೆಯಲಾಗಲಿಲ್ಲ. ಏನಾದರೂ ತಿನ್ನುದಿದ್ದರೆ ಸತ್ತೇ ಹೋಗುತ್ತೇನೆನಿಸಿತು. ಮೆಲ್ಲನೆ ಬಿಲದಿಂದ ಹೊರಗೆ ಬಂತು. ಒಂದೇ ಪೆಟ್ಟಿಗೆ ಬೆಕ್ಕು ಅದನ್ನು ಹಿಡಿದು ನೆಲಕ್ಕೆ ಬಡಿದು ಕೊಂದೇ ಹಾಕಿತು. ಮಾತ್ರವಲ್ಲ, ತಿಂದು ಹಾಕಿತು. ಇಲ್ಲಿಗೆ ಇಲಿಯ ಗತಿ ಮುಗಿಯಿತು. ಇಲಿ ಸತ್ತ ಕೂಡಲೇ ಸಿಂಹ ನಿರಾಳವಾಯಿತು. ಇನ್ನು ಅದಕ್ಕೆ ಬೆಕ್ಕಿನ ಅಗತ್ಯವಿರಲಿಲ್ಲ. ಬೆಕ್ಕಿಗೆ ಮಾಂಸ ತರುವುದನ್ನು ನಿಲ್ಲಿಸಿತು. ಮೂರು ದಿನ ಕಳೆದವು. ಬೆಕ್ಕಿನತ್ತ ತಿರುಗಿಯೂ ನೋಡಲಿಲ್ಲ. ಬೆಕ್ಕಿನ ಪಿತ್ತ ಇಳಿಯಿತು.
ಓಹೋ, ಇದು ತನ್ನ ಸ್ವಾರ್ಥಕ್ಕೆ ನನ್ನನ್ನು ಬಳಸಿಕೊಂಡಿತು, ಶಕ್ತಿ ಸಾಮರ್ಥ್ಯಗಳಿಂದಲ್ಲ.
ಎಂದುಕೊಂಡು ಬಾಲ ಮಡಚಿ ಊರಿಗೆ ಹೊರಟು ಹೋಯಿತು. ಇಲಿಯನ್ನು ಕೊಲ್ಲದೆ ಬಿಟ್ಟಿದ್ದರೆ ಅದಕ್ಕೆ ಈ ಗತಿ ಬರುತ್ತಿರಲಿಲ್ಲ ಎನ್ನುವುದು ಅದರ ಮುದ್ದು ಬುದ್ಧಿಗೆ ಹೊಳೆಯಲೇ ಇಲ್ಲ ಪಾಪ.